ಚೇಳೂರಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪಟ್ಟಣದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಲವತ್ತೈದನೇ ಹುತಾತ್ಮ ರೈತರ ದಿನಾಚರಣೆ ಸಂಭ್ರಮದಿಂದ ನಡೆಯಿತು. ದಿನಾಚರಣೆಯಲ್ಲಿ ರಾಜ್ಯಾಧ್ಯಕ್ಷ ವಿಆರ್ ನಾರಾಯಣ ರೆಡ್ಡಿ ಮಾತನಾಡಿದ್ದು, ಚೇಳೂರು ನೂತನ ತಾಲೂಕಾಗಿದ್ದು ತಮ್ಮ ಸ್ವಾರ್ಥಕ್ಕಾಗಿ ಆಂಧ್ರ ಗಡಿಯಲ್ಲಿ ತಾಲೂಕು ಪ್ರಜಾಸೌಧ ಕಟ್ಟಲು ಹುನ್ನಾರ ಮಾಡುತ್ತಿರುವುದನ್ನು ರೈತ ಸಂಘ ಖಂಡಿಸುತ್ತದೆ. ಪಕ್ಷಾತೀತವಾಗಿ ಸರ್ವ ಪಕ್ಷಗಳು, ವಿವಿಧ ಸಂಘ ಸಂಸ್ಥೆಗಳು, ರೈತಪರ ಕನ್ನಡಪರ ಸಂಘಟನೆಗಳ ಮುಖಂಡರು ಚೇಳೂರು ತಾಲೂಕು ಬಂದ್ಗೆ ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಮುಚ್ಚಿ ಬಂದ್ ಮಾಡುತ್ತಿರುವುದು ಸ್ವಾಗತಾರ್ಹವಾಗಿದೆ. ಚೇಳೂರನ್ನ ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲೇ ನಿರ್ಮಾಣ ಮಾಡಬೇಕಾಗಿದೆ. ರಾಜ್ಯದಲ್ಲಿ ರೈತರಿಗೆ ರಸಗೊಬ್ಬರ ಕೊರತೆಯಾಗಿ ಕಾಳಸಂತೆಯಲ್ಲಿ ಮಾರಾಟವಾಗ್ತಿದೆ. ರೈತರ ಸಾಲ ಮನ್ನಾ ಮಾಡುವುದಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ರಾಜ್ಯ ಕಾರ್ಯಾಧ್ಯಕ್ಷ ಸಿವಿ ಶ್ರೀಕಾಂತ್ ರೆಡ್ಡಿ, ಜಿಲ್ಲಾಧ್ಯಕ್ಷ ಎಚ್ಎನ್ ಗೋವಿಂದ ರೆಡ್ಡಿ ಮಾತನಾಡಿದ್ದು, ರೈತಾಪಿ ಕೃಷಿಯನ್ನ ಉಳಿಸಿ ಕಾರ್ಪೊರೇಟ್ ಕೃಷಿಯನ್ನ ನಿಲ್ಲಿಸಬೇಕಾಗಿದೆ. ಕೆಸಿ ವ್ಯಾಲಿ ನೀರನ್ನ ಅವಿಭಜಿತ ಜಿಲ್ಲೆಗೆ ಹರಿಸಬೇಕು. ಆಂಧ್ರ ಗಡಿಯಲ್ಲಿ ಹೋಗುವ ಕೃಷ್ಣಾ ನದಿ ನೀರು ಬಿಡಬೇಕು. ಕೃಷಿ ಆಧಾರಿತ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕಾಗಿದೆ. ರೈತಾಪಿ ಜನತೆ ಬ್ಯಾಂಕ್ಗಳಲ್ಲಿ ಕೃಷಿ ಸಾಲಗಳು ಮಾಡಿ ಆತ್ಮಹತ್ಯೆ ಮಾಡಿಕೊಂಡರೆ ಸಾಲ ಮನ್ನಾ ಮಾಡಬೇಕು. ಮುಖ್ಯಮಂತ್ರಿ ನಿಧಿಯಲ್ಲಿ ವಿದ್ಯಾನಿಧಿ, ಶಿಷ್ಯ ವೇತನ ಮರುಚಾಲನೆ ಮಾಡಬೇಕು. ರೈತರು ಸಾಗು ಮಾಡುತ್ತಿರುವ ಜಮೀನುಗಳಿಗೆ ಸಾಗುವಳಿ ಚೀಟ ನೀಡಬೇಕು. ಚೇಳೂರು, ಬಾಗೇಪಲ್ಲಿ ತಾಲೂಕುಗಳಲ್ಲಿ ಎಲ್ಲಾ ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ನಡೆದಿರುವ ಅವ್ಯವಹಾರಗಳು ತನಿಖೆ ಮಾಡಬೇಕೆಂದು ಇತರ ಎಂಟು ಜನಪರ ಸಮಸ್ಯೆಗಳ ಬಗ್ಗೆ ಸಮಾರಂಭದಲ್ಲಿ ಚರ್ಚೆ ಮಾಡಿ ಒತ್ತಾಯಿಸಿದ್ರು. ಸಮಾರಂಭಕ್ಕೂ ಮುನ್ನ ತಮಟೆಗಳೊಂದಿಗೆ ನೂರಾರು ರೈತರು ಚೇಳೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುತ್ತಿರುವಾಗ ಒಂದೇ ಸಮನೆ ಮಳೆ ಬಂದಾಗ ಮಳೆಯನ್ನು ಲೆಕ್ಕಿಸದೆ ಪಕ್ಕಕ್ಕೆ ಹೋಗದೆ ರಸ್ತೆಯಲ್ಲೇ ಮುಂದೆ ಸಾಗಿ ಸದಾ ಕಷ್ಟ ಮಾಡಿ ದುಡಿಯುವ ಅನ್ನದಾತರೆಂದು ಸಾಬೀತುಪಡಿಸಿದ್ರು. ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬೆಂಗಳೂರು ರತ್ನ ಭಾರತ ರೈತ ಸಮಾಜ ರಾಜ್ಯಾಧ್ಯಕ್ಷ ಲಕ್ಷ್ಮಣ, ಹಾಸನ ಜಿಲ್ಲಾಧ್ಯಕ್ಷ ಮೀಸೆ ಮಂಜಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎಸ್ಬೈ ವೆಂಕಟರಮಣ ರೆಡ್ಡಿ, ಹಿರಿಯರಾದ ಎಂ ನಲ್ಲಗುಟ್ಲ ಪಲ್ಲಿ, ಎನ್ವಿ ಬೈಯಪ್ಪ, ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷರಾದ ವೆಂಕಟ ಶಿವಾರೆಡ್ಡಿ ಇತರರು ಭಾಗಿಯಾಗಿದ್ರು. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.
ಸಿಟಿನಲ್ಲಿ ಜಿ ಎಸ್ ಟಿ ನೋಟಿಸ್ ಕಳಿಸ್ತಾರಂತೆ. ಲೆಕ್ಕ ಹಾಕೊಳ್ಳಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಯಾರು ಜಿ ಎಸ್ ಟಿ ನೋಟಿಸ್ ಅಂಗಡಿಯಲ್ಲಿ ಅಕ್ಕಿ ಮಾರೋದು ಬೇಡ, ಬೇಳೆ ಮಾರೋದು ಬೇಡ, ಏನು ಮಾಡೋದು ಬೇಡವಾ? ಇಂಥ ಪರಿಸ್ಥಿತಿ ನಾವು ಬಂದಿದ್ದೀವಿ. ಅದರಿಂದ ನಮ್ಮ ರೈತರು ಇನ್ನೂ ಹೆಚ್ಚಿನ ಒಗ್ಗಟ್ಟಾಗಿ ನಾವು ಎಲ್ಲರೂ ಈ ಚೇಳೂರು ಸಮಸ್ಯೆನ ನೀವೆಲ್ಲರೂ ಒಪ್ಪಿ ಇಂಥದನ್ನ ನಾವು ಒಂದು ಬ್ಯಾನರ್ ದೊಡ್ಡದ ಮಾಡಿ ನೀವೆಲ್ಲರೂ ಒಪ್ಪಿದ್ರೆ ಶಾಸಕ ಉದ್ಯಾನವನ ಅಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಒಂದು ಆ, ಜಾತಿ ಓಟ್ ಹಾಕ್ಸ್ಕೊಳ್ಳೋ ಮಾತ್ರ ಜಾತಿ ಸುದ್ದಿ ಅಂತಾರೆ. ಗೆದ್ದಾದ್ಮೇಲೆ ನಮ್ ಜಾತಿ ಅಂತ ಯಾವತ್ತರ ನಿಮ್ ಮನೆ ಬಾಗಿಲು ಬಂದವರ, ಇಲ್ಲ ನಿಮ್ಮನ್ನ ಕರೆದು ಒಂದಿನ ಊಟ ಹಾಕೋರ, ಇಲ್ಲ ನಿಮ್ ಕಷ್ಟ ಸುಖ ಏನು ಅಂತ ಕೇಳಿದ್ರೆ ಏನು ಹಿಂದೆ ಎಮ್ ಎಲ್ ಎ ಕೇಳಿದಾರೆ ನಮ್ಗೆ? ನಾರಾಯಣ ರೆಡ್ಡಿ ಅವರೇ, ನೀವು ಹೇಳ್ತಾ ಇರೋದು ಸರಿ ಇಲ್ಲ ಅನ್ನೋಗಿದ್ರೆ ಇಲ್ಲಿ ಸುಮಾರು ಜನ ಕೂತಿದ್ದ ರೈತರು ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಯಾವ್ದಾದ್ರು ಒಬ್ಬ ಎಮ್ ಎಲ್ ಎ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ನೀವು ನೇ- ನೇರವಾಗಿ ಹೇಳಿ ಹೇಳಿ ನಾನು ಯಾರಾದ್ರೂ ಇದ್ರೆ ಯಾರು.